ಬೆಳಗಾವಿ ಜಿಲ್ಲೆಯಲ್ಲಿ ಇತ್ತೀಚೆಗೆ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಒಬ್ಬರು ಜಮೀನನ್ನು ಮಾರಾಟ ಮಾಡಿಕೊಂಡು ಇನ್ನೊಬ್ಬರು ಬೇರೆ ಒಬ್ಬರು ಸಂಬಂಧನೇ ಇಲ್ಲದ ಒಂದು ವ್ಯಕ್ತಿ ಮಾರಾಟ ಮಾಡುವುದು ಒಂದು ಆರು ಕೇಸ್ ದಾಖಲಾಗಿದೆ ಅದರಲ್ಲಿ ಮೂಡಲಗಿಯಲ್ಲಿ ಒಂದು ಮೂರು ಕೇಸ್ ಹುಕ್ಕೇರಿ ಶಂಕೇಶ್ವರ್ ಮತ್ತು ಎಂಕಣ್ಣ ಮರಡಿಯಲ್ಲಿ ಒಂದು ಕೇಸ್ ದಾಖಲಾಗಿದೆ ಈ ಕೇಸಲ್ಲಿ ನಮ್ಮ ಆಫೀಸರ್ ಸರ್ ಡಿ ಎಸ್ ಪಿ ರವಿನಾಯಕ್ ಅವರು ನಮ್ಮ ಅಡಿಷನಲ್ ಎಸ್ ಪಿ ಬಸರ್ಗಿ ಅವರು ಮಹಂತೀಶ್ ಬಶಪುರ್ ನಮ್ಮ ಎಂ ಮರಡಿ ಸಾರ್ಲಿ ಜಾವಿದ್ ಇವರೆಲ್ಲ ಸೇರಿ ಒಂದು ತನಿಖೆ ಮಾಡ್ತಾ ಇದ್ದಾರೆ ಪರ್ಸನ್ಲಿ ನಾವು ಕೂಡ ಫಾಲೋಅಪ್ ಮಾಡ್ತಾ ಇದ್ದೀವಿ ಇದರಲ್ಲಿ ಪರ್ಟಿಕ್ಯುಲರ್ಲಿ ನಮ್ಮ ನಾಯಕ್ ಅವರು ಮತ್ತು ಎಂ ಮರಡಿ ಸಾರ್ಲಿ ಜಾವಿದ್ ಅವರು ಕೂಡ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಸಂಪೂರ್ಣವಾಗಿ ಸ್ವಲ್ಪ ವಿಚಾರಣೆ ನಡೀತಾ ಇದೆ ಇದರಲ್ಲಿ ನಮ್ಮ ಕಂಡು ಬಂದಿರೋದೇನೆಂದರೆ ಈ ಮೋಡ ಸಫಸ್ಟ್ ಎಲ್ಲಿ ಪಡ್ತೀನಿ ಜಮೀನು ಒಬ್ಬರ ಹೆಸರಲ್ಲಿ ಇದೆ ಅದನ್ನು ಮಾರಾಟ ಮಾಡುವುದಕ್ಕೆ ಆರ್ ಟಿ ಸಿ ತಗೊಂಡು ಹೋಗ್ತಿರ ಮತ್ತು ಆಧಾರ್ ಕಾರ್ಡ್ ಇಲ್ಲ ಬೇರೆ ಐಡಿ ಕಾರ್ಡ್ ತಗೊಂಡು ಹೋಗ್ಬೇಕು ಸೊ ತಗೊಂಡು ಹೋಗುವ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ಇಲ್ಲದೆ ಇರೋ ಸಂದರ್ಭದಲ್ಲಿ ಪ್ಯಾನ್ ಕಾರ್ಡ್ ಮಾಡುವುದಕ್ಕೆ ಅವಕಾಶ ಇರ್ತದೆ ಮಾಡ್ತಾರೆ ಒಂದು ಆಧಾರ್ ಕಾರ್ಡ್ ಅಲ್ಲಿ ಜಸ್ಟ್ ಫೋಟೋ ಶಾಪ್ ಮಾತ್ರ ಮಾಡ್ತಾರೆ ಈಗ ನನ್ನ ನನ್ನ ಆಧಾರ್ ಕಾರ್ಡ್ ಇನ್ನೊಬ್ಬರ ಹೆಸರು ಹಾಕೊಳ್ಳೋದು ಫೇಸ್ ಅನ್ನು ಚೇಂಜ್ ಮಾಡಿಕೊಳ್ಳೋದು ಅದು ಮಾಡಿಕೊಂಡು ಒಂದು ಮಾರಾಟ ಮಾಡೋದು ಇನ್ನೊಂದು ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ಹೇಳಿಬಿಟ್ಟು ಪ್ಯಾನ್ ಕಾರ್ಡ್ ಅನ್ನ ಐ ಡಿ ಪ್ರೂಫ್ ಆಗಿ ತೋರಿಸ್ಬಿಟ್ಟು ಮಾಡುವುದು ಸೊ ಇಂತಾಗ ಮಾರಾಟ ನಡೆತಾ ಇತ್ತು ಸೊ ಇದರಲ್ಲಿ ಎಂ ಕೆ ಮರಡಿಯಲ್ಲಿ ಇನ್ವೆಸ್ಟಿಗೇಷನ್ ಅಲ್ಲಿ ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಒಂದು ಮೂರು ಜನ ಮೂರು ಜನ ಫಸ್ಟ್ ಬ್ಲಾಕ್ ಲ್ಯಾಂಡ್ ಮತ್ತು ವಿಕ್ಟಿಮ್ ಅನ್ನು ಐಡೆಂಟಿಫೈ ಮಾಡ್ತಾರೆ ಯಾವ ತರ ಜಮೀನನ್ನು ನಾವು ತಗೊಳ್ಳುವ ಸಂದರ್ಭದಲ್ಲಿ ಸಮಸ್ಯೆ ಬರಲ್ಲ ಅವ್ರ ಗೊತ್ತು ಆಗಲ್ಲ ಅವ್ರಿಗೆ ಕಾನೂನು ಅರಿವು ಜಾಸ್ತಿ ಇರುವುದಲ್ಲ ಇಂತ ಒಂದು ಐಡೆಂಟಿಫೈ ಮಾಡುವುದರಲ್ಲಿ ಒಂದು ಮೂರು ಜನ ಲಕ್ಷ್ಮೀ ಪ್ರಕಾಶ್ ರವಿ ಮೂವತ್ತಾರು ವರ್ಷ ಇವರ ಪುರ್ನಿಯವರು ವಿಜಯ ಶಿವಶಂಕರಯ್ಯ ಮಟ್ಟದ ಮಾರುತಿ ಮಲಗೌಡ ಪಾಟೀಲ್ ಈ ಮೂರು ಜನ ಜಮೀನು ಐಡೆಂಟಿಫೈ ಮಾಡುವುದು ಮತ್ತು ವಿಕ್ಟಿಮ್ ಅನ್ನ ಐಡೆಂಟಿಫೈ ಮಾಡುವುದು ಎಲ್ಲಿ ವೀಕ್ ಇದಾರೋ ಅವರನ್ನು ಐಡೆಂಟಿಫೈ ಮಾಡುವ ಕೆಲಸವನ್ನು ಇವರು ಮಾಡಿರ್ತಾರೆ ಇವರ ಸಾಕಾರ ಮಾಡುವುದು ಒಂದು ಫ್ಯಾಮಿಲಿ ಮುದುಪಾಕಿ ಫ್ಯಾಮಿಲಿ ಅವರು ಇದಕ್ಕೆ ಸಹಕಾರ ಮಾಡುವುದು ಇವರು ಅವರು ಗಂಗವ ಶಟ್ಟಪ್ಪ ಮುದುಪಾಕಿ ಈ ಲೇಡಿ ನಲ್ವತ್ನಾಲ್ಕು ವರ್ಷ ಈ ಲೇಡಿ ಇದರಲ್ಲಿ ಮಾಸ್ಟರ್ ಮೈಂಡ್ ಇವರ ಕೆಲಸ ಏನಂದ್ರ ಇವರ ತಂದೆ ತಾಯಿ ಗಂಗವ ಶೆಟ್ಟಪ್ಪ ಮುದುಪಾಕಿ ಇವರ ತಂದೆ ತಾಯಿ ಎರಡು ಜನ ಇದಾರೆ ಶಿವರುದ್ರ ಪ್ರಧಾನ ಪುದುನೂರಿ ಕಾಶವ ಶಿವನೂ ಶಿವರುದ್ರ ಪುದನೂರಿ ತಂದೆ ಮತ್ತು ತಾಯಿ ಇವರಿಬ್ಬರು ಮತ್ತು ಗಂಗವ ಷಟ್ಟಪ್ಪಿ ಎರಡು ಮಕ್ಕಳು ನೀಲಗಡ್ ಚೆಟ್ಟಪ್ಪ ಮುಗುಪಾಕಿ ಅಡಿಯಪ್ಪ ಚೆಟ್ಟಪ್ಪ ಮುಗುಪಾಕಿ ಎರಡು ಮಕ್ಕಳು ಜಮೀನು ನಂದೆ ಅಂದ್ರೆ ಹೇಳಿಬಿಟ್ಟು ಗಂಗವ್ವ ಅವ್ರ ತಂದೆ ತಾಯಿ ಮಕ್ಕಳು ಯಾವ ರೀತಿಯಲ್ಲಿ ಒಂದು ಜಮೀನಕ್ಕೆ ಎಷ್ಟು ವಾರಿಸುದಾರ ಇರ್ತಾರೋ ಒಂದು ವೇಳೆ ಎರಡು ಇರ್ತಾರೆ ಅಂದ್ರೆ ಅವ್ರ ಆವರೇಜ್ ಏಜ್ ಒಂದು ನಲ್ಲತ್ತಿದೆ ಅಂದ್ರೆ ಈ ಮುದುಪಾಕಿ ಹೋಗ್ಬೋದು ಗಂಗವ್ವ ಹೋಗ್ಬೋದು ಅವ್ರ ತಂದೆ ತಾಯಿ ಏನ್ ಜಮೀನ್ ಜಮೀನು ಒಂದು ಎಪ್ಪತ್ತೈದು ವಯಸ್ಸು ಇರ್ತಂದ್ರೆ ಇವ್ರ ತಂದೆ ತಾಯಿ ಕರೆದುಕೊಂಡು ಹೋಗಿ ಇವರೇ ಜಮೀನು ಓನರ್ ಅಂದ್ರೆ ಹೇಳುವುದು ಒಂದು ವೇಳೆ ಜಮೀನು ಓಣರ್ಗೆ ಒಂದು இப்ப அவரேஜ் ஏஜ் சந்தர் இவ்வளவு மக்களும் கர்க்கொண்டு கட்டு ஃபால்ஸ் ஐடி பிரூஃ அூஃப் அனுப்பி பான் ரைட்டர்ஸ் பான் ரெட்டர் மற்றும் இதாக ஃபோட்டோ எடிட் ஃபோட்டோஷாப் அசோக் ரத்தனப்பா சூரியவம்சி என் வீஸ்வர வந்து நன்வது வர்ஷ இவன் அங்கே கம்பியூட்டர் சென்டர் இடத்துல ಇವನ್ ಆಧಾರ್ ಕಾರ್ಡ್ ಅನ್ನು ಫೋರ್ಸ್ ಮಾಡಿ ಕೊಟ್ಟಿರ್ತಾನೆ ಆಧಾರ್ ಕಾರ್ಡ್ ಅನ್ನು ಫೋರ್ಸ್ ಮಾಡಿ ಫೋಟೋ ತೆಗೆದು ಇರುತ್ತಾರೆ ಇವರ ಫೋಟೋದು ಅದರಲ್ಲಿ ಹೋಗಿ ಹಾಕಿಬಿಟ್ಟು ಆ ಫೋಟೋವನ್ನು ತಗೊಂಡು ಹೋಗಿ ಸಬ್ ರಿಜಿಸ್ಟರ್ಡ್ ಆಫೀಸ್ ಕೊಡ್ತಾರೆ ಸಬ್ ರಿಜಿಸ್ಟರ್ಡ್ ಆಫೀಸ್ ಅಲ್ಲಿ ಇದರಲ್ಲಿ ಇನ್ನೊಂದು ಆಚರಣೆ ಏನಂದ್ರೆ ಸಬ್ ರಿಜಿಸ್ಟರ್ ಆಫೀಸ್ ಅಲ್ಲಿ ಅವರು ಕೆಳಗಡೆ ರಿಜಿಸ್ಟ್ರೇಷನ್ ಮಾಡುವ ಸಂದರ್ಭದಲ್ಲಿ ಕೊಟ್ಟಿರೋ ದಾಖಲಾತಿ ಪ್ಯಾನ್ ಕಾರ್ಡ್ ಅಂದ್ರೆ ಇರ್ತದೆ ಬಟ್ ಆಕ್ಚುಲಿ ಅಲ್ಲಿ ಕೊಟ್ಟಿರೋದು ಆಧಾರ್ ಕಾರ್ಡ್ ಕೊಟ್ಟಿರ್ತಾರೆ ಆಧಾರ್ ಕಾರ್ಡ್ ಅನ್ನು ಫಿಂಗರ್ ಪ್ರಿಂಟ್ ಇಟ್ಟು ಚೆಕ್ ಮಾಡೋ ಸಂದರ್ಭದಲ್ಲಿ ಈ ವ್ಯಕ್ತಿನೂ ಈ ಆಧಾರ್ ಕಾರ್ಡ್ ಮಿಸ್ ಮ್ಯಾಚ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತದೆ ಆದ್ರೆ ಕೂಡ ಆಧಾರ್ ಕಾರ್ಡ್ ಅದರಲ್ಲಿ ಐಡಿ ಪ್ರೂಫ್ ಅಲ್ಲಿ ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ಕೊಟ್ಟಿರ್ತಾರೆ ಫೋರ್ ಜಿರೋ ಆಧಾರ್ ಪ್ರೂಫ್ ಆದ್ರೆ ಕೂಡ ಅದನ್ನು ಸಬ್ ರಿ ವೆರಿಫೈ ಮಾಡೋದಿಲ್ಲ ಆಧಾರ್ ಕಾರ್ಡ್ ವೆರಿಫೈ ಮಾಡದೆಲ್ಲಂದ್ರೆ ಹೇಳಿರ್ತಾರೆ ಕೊಟ್ಟಿಲ್ಲ ಅಂದ್ರೆ ಮಾಡ್ತಾರೆ ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ಅಲ್ಲಿ ಬಟನ್ ಅಲ್ಲಿ ಆಧಾರ್ ಕಾರ್ಡ್ ಇವರು ಇವರ ಕಡೆ ಇಲ್ಲ ನಾವು ಪ್ಯಾನ್ ಕಾರ್ಡ್ ಅನ್ನು ಫೋರ್ ಅಂದ್ರೆ ಹೇಳಿಬಿಟ್ಟು ಅಲ್ಲಿ ಎಂಟ್ರಿ ಮಾಡ್ತಾರೆ ಕೆಲಗೆ ಆಕ್ಚುಲಿ ಕೊಟ್ಟಿರೋದು ಫೋರ್ ಜೀರೋ ಆಧಾರ್ ಫೋರ್ ಆಧಾರ್ ಪ್ರೂಫ್ ಅನ್ನು ಚೆಕ್ ಮಾಡಿರೋ ಸಂದರ್ಭದಲ್ಲಿ ಈ ಕೇಸ್ ಇವರಿಗೂ ಈ ಜಮೀನ್ ಸಂಬಂಧ ಇಲ್ಲ ಅಂದ್ರೆ ಗೊತ್ತಿರೋದು ಗೊತ್ತಾಗುತ್ತದೆ ಆದರೆ ಕೂಡ ಇದು ಯಾವುದು ಕೂಡ ಆಧಾರ್ ಪ್ರೂಫ್ ಚೆಕ್ ಮಾಡಿ ಇದನ್ನು ಹುಕ್ಕೇರಿ ಸಬ್ ರಿಜಿಸ್ಟ್ರಾರ್ ಮಡಿವಾಲಯ್ಯ ಬಸವರಾಜ್ ಬಂಡಿಮಠ ಅವರನ್ನು ಕೇಸಲ್ಲಿ ಅರೆಸ್ಟ್ ಮಾಡಿದಿವಿ ಮತ್ತು ಆನಂದ್ ಮಹದೇವ್ ದಟ್ಟಿಮಣಿ ಸಂಕೇಶ್ವರ್ ಅವರು ಕೂಡ ಬಹಳಷ್ಟು ಇದರಲ್ಲಿ ಉದ್ದೇಶ ಪೂರ್ವವಾಗಿ ಅವರು ನೆಗ್ಲಿಜೆನ್ಸ್ ಕೂಡ ಕಂಡು ಬಂದಿದೆ ಯಾಕೆ ಇದು ಸಬ್ ರಿಜಿಸ್ಟ್ರಾರ್ಡ ಆಗಿದೆ ಅಂದ್ರೆ ಹೇಳುವ ಸಂದರ್ಭದಲ್ಲಿ ಬೇಸಿಕ್ ಜವಾಬ್ದಾರಿ ಕೊಟ್ಟಿರುವ ಆಧಾರ್ ಪ್ರೂಫ್ ಅನ್ನು ಚೆಕ್ ಮಾಡೋದು ಅದನ್ನು ಚೆಕ್ ಮಾಡಿಲ್ಲ ಕೊಟ್ಟಿರೋ ಆಧಾರ್ ಬದಲಾಗಿ ಇವರೇ ಪ್ಯಾನ್ ಕಾರ್ಡ್ ಕೊಟ್ಟಿರೋದಾಗಿ ಮೆನ್ಷನ್ ಮಾಡಿಬಿಟ್ಟು ಚೆಕ್ ಮಾಡದೆ ಮಾಡಿರೋದ್ರಿಂದ ಇವರ ಕಣೆ ಒಣಸು ಕೂಡ ಸಬ್ ರಿಜಿಸ್ಟ್ರಾರ್ ಕಣೆನಸು ಕೂಡ ನಮಗೆ ಗೊತ್ತಾಗಿದೆ ಇದರಲ್ಲಿ ಈ ಫ್ಯಾಮಿಲಿಯವರು ಕೂಡ ಎಲ್ಲರೂ ಕೂಡ ಗಂಗವಾ ಶೆಟ್ಟಪ್ಪ ಶಿವರುದ್ರ ಮತ್ತು ಕಾಶಪ್ಪ ಇವರೆಲ್ಲ ಅರೆಸ್ಟ್ ಆಗಿದ್ದಾರೆ ಇನ್ನ ಕೆಲವೊಂದು ಬಾಂಡ್ ಬ್ರೇಕರ್ ಅರೆಸ್ಟ್ ಆಗಿದ್ದಾರೆ ಮತ್ತು ಇದಕ್ಕೂ ಸಾಕಾರ ಮಾಡಿರುವ ಸೂರ್ಯವಂಶಿ ಅವನು ಕೂಡ ಅರೆಸ್ಟ್ ಆಗಿದ್ದಾನೆ ಉಳಿದ ಇನ್ನ ಕೆಲವರೆ ಈ ಜಮೀನನ್ನು ತಗೊಳ್ಳುವವರು ಯಾರಂದ್ರೆ ನಾವು ಚೆಕ್ ಮಾಡೋ ಸಂದರ್ಭದಲ್ಲಿ ನಮಗೊಂದು ಮೂರು ಜನ ಜಮೀನನ್ನು ಮಾಹಿತಿ ಕೂಡ ಸಿಕ್ಕಿದೆ ಅವರು ತಗೊಳ್ಳುವ ಮಾಹಿತಿಗೆ ಹಣಕಾಸು ಬಗ್ಗೆ ಅದು ಟ್ರಾನ್ಸಾಕ್ಷನ್ ಕೊಟ್ಟಿರೋದ್ರಸಾಕ್ಷನ್ ಸಂಕೇಶ್ವರಲ್ಲಿ ಒಂದು ಕೇಸಲ್ಲಿ ಚೆಕ್ ಮಾಡೋ ಸಂದರ್ಭದಲ್ಲಿ ಪರ್ಚೇಸ್ ಮಾಡಿ ಇಮಿಡಿಯೇಟ್ಲಿ ಇನ್ನೊಬ್ಬರೂ ಮಾರಾಟ ಮಾಡಿ ಅದು ಜೆನೀನ್ ಆಗಿ ಮಾರಾಟ ಮಾಡಿದಾರ ಗೊತ್ತಿತ್ತು ಪರ್ಚೇಸ್ ಮಾಡಿದಾರಾ ಇಲ್ಲ ಗೊತ್ತಿಲ್ಲದೆ ಪರ್ಚೇಸ್ ಮಾಡಿದಾರಾ ಎಂಬುದು ಬಗ್ಗೆ ವಿಚಾರಣೆ ನಡೆತಾ ಇದೆ ಮರಡಿ ಕೇಸಲ್ಲಿ ರೇಣುಕಾ ಶಂಕರ್ ಮಾಲಿ ಎಂಬವರು ಪರ್ಚೇಸ್ ಮಾಡಿರ್ತಾರೆ ಬಟ್ ಕೂಡ ಒಂದು ಟ್ರಾನ್ಸಾಕ್ಷನ್ ಆಗಿರ್ತದೆ ಉಳಿದ ಚೆಕ್ ಟ್ರಾನ್ಸಾಕ್ಷನ್ ಅವ್ರು ಹೇಳಿರೋ ಟ್ರಾನ್ಸಾಕ್ಷನ್ ಇದರಲ್ಲಿ ಕೂಡ ಮುಂದೆ ನಡೀತಾ ಇದೆ ಇದರಲ್ಲಿ ಮತ್ತು ಸಾರ್ವಜನಿಕರಿಗೆ ಯಾವುದೇ ಕಾರಣಕ್ಕೆ ಇಂದಾಗ ನೀವು ಫೇಸ್ ಡಾಕ್ಯುಮೆಂಟ್ ಇಟ್ಕೊಂಡು ರಿಜಿಸ್ಟ್ರೇಷನ್ ಹೋಗ್ತೀರಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಜೈಲಿಗೆ ಹೋಗ್ತೀರಿ ಡಿಜಿಟಲ್ ಎವಿಡೆನ್ಸ್ ನಮ್ಮ ಕೈಯಲ್ಲಿ ಇರ್ತದೆ ಇದರಲ್ಲಿ ನೀವು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಇದರಲ್ಲಿ ಬಾಂಡ್ ರೈಟರ್ಸ್ ಸಬ್ ರಿಜಿಸ್ಟಾರ್ ಯಾವುದೇ ನಿಮ್ಮ ಕಣಿವೆ ಸಂದರ್ಭದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಾನೂನಿನಿಂದ ಅವಕಾಶ ಇರುವುದಿಲ್ಲ ಯಾವುದೇ ಒಂದು ವೇಳೆ ಒಂದು ಜಮೀನನ್ನು ತಗೊಂಡು ಇನ್ನೊಬ್ಬರಿಗೆ ಸೇಲ್ ಮಾಡಿ ಅದರಿಂದ ಲಾಭ ಪಡೆಯುವ ಸಂದರ್ಭ ಅವಕಾಶ ಇರುವುದಿಲ್ಲ ಯಾವುದು ಪರ್ಚೇಸ್ ಮಾಡೋದಕ್ಕೆ ಯಾವುದು ಪ್ರಯತ್ನ ಅಂದ್ರೆ ಇಂತಾಗ ಫೇಕ್ ರಿಜಿಸ್ಟ್ರೇಷನ್ ಇರುವ ಸಂದರ್ಭದಲ್ಲಿ ನಿಮ್ಮ ಫೋಟೋ ಕ್ಯಾಪ್ಚರ್ ಆಗಿರ್ತದೆ ನಿಮ್ಮ ಐಡಿ ಪ್ರೂಫ್ ಅಲ್ಲಿ ಇರ್ತದೆ ನಿಮ್ಮ ಸಿಗ್ನೇಚರ್ ಅಲ್ಲಿ ಇರ್ತದೆ ಸೊ ದಾಖಲಾತಿಗಳ ಎಲ್ಲ ಡಿಜಿಟಲ್ ಆಗಿ ಸಿಕ್ಕಿರ್ತದೆ ಇದಕ್ಕೆ ಹಿಂದೆ ಏನೇನು ಆಗಿರುತ್ತಂದ್ರೆ ಸಾರ್ವಜನಿಕರು ನೀವು ಮುಂದೆ ಬರಬೇಕು ನಿಮಗೆ ಅನ್ಯಾಯ ಆಗಿರೋ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ನಾವು ಈ ರಿಜಿಸ್ಟ್ರೇಷನ್ ಅನ್ನು ಕ್ಯಾನ್ಸಲ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಅದಲ್ಲದೆ ಈ ಘಟನೆಯಲ್ಲಿ ಯಾರ್ಯಾರು ಇನ್ವಾಲ್ವ್ ಕೂಡ ನಾವು ಶಿಕ್ಷೆ ಆಗ್ತೋದು ಬರೆ ನಾವು ಬಿಡೋದಿಲ್ಲ ಇದು ಹಂಡ್ರೆಡ್ ಪರ್ಸೆಂಟ್ ಅಪ್ ಮಾಡ್ತೀವಿ ನಮ್ಮ ಆಫೀಸರ್ಸ್ ರವಿನಾಯಕ್ ಜಾಗಿದ್ ಮತ್ತು ಮಾಂತಿ ಮಶಾತ್ ಅವರು ನಮ್ ಬಸರ್ಗಿ ಅವರು ಪರ್ಸನಲಿ ಆರ್ ಫಾಲೋಯಿಂಗ್ ಇಟ್ ಆಫ್ ಇಂಥ ಒಂದು ಅನ್ಯಾಯ ಆಗೋದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಅವಕಾಶ ಇಲ್ಲ Magneta Hamara Ice Cream made with milk.